ಚಾರ್ಜ್ ಮತ್ತೆ ಸಿಟಿ ಬಸ್ ಸ್ಟ್ಯಾಂಡಿಂದ ಬರೋರು ಆಸ್ ಯೂಶುವಲ್, ಹೆಲಿಪ್ಯಾಡಿಂದ ಬರೋರಿಗೆ ಶುಕ್ರವಾರ ಫ್ರೀ.
ಎಲ್ಲರಿಗೂ ನಮಸ್ಕಾರ. ಈಗ DC ಅವರು ಹೇಳಿದಾಗ ಎಲ್ಲ ಉಚಿತ ಬಸ್ ವ್ಯವಸ್ಥೆ ಮಾಡಿರೋದ್ರಿಂದ, ಅಲಾಂಗ್ ವಿತ್ ಟಿಕೆಟು, ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಈ ಮೇನ್ ಟ್ರಾಫಿಕ್ ಹೇಳಬೇಕು ಅಂತಂದರೆ, ಏನು ಬೆಟ್ಟಕ್ಕೆ ಬರೋ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ, ತಾವರೆಕಟ್ಟೆ ಇರ್ಬೋದು, ಉತ್ನಳ್ಳಿ ಇರ್ಬೋದು, ಮತ್ತು ಲಲಿತಾದ್ರಿಪುರ ಇರ್ಬೋದು, ಅಲ್ಲಿಂದ ಏನು ಬೆಟ್ಟಕ್ಕೆ ಹೋಗ್ತಾರೆ ಅದು ಕಂಪ್ಲೀಟಾಗಿ ನಾವು ಬ್ಯಾನ್ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ 3 days, Friday, Saturday and Sunday 3 ದಿನ ಯಾವುದೇ ಕಾರಣಕ್ಕೂ ಪ್ರೈವೇಟ್ ವೆಹಿಕಲ್ 2 ವೀಲರ್ ಆಗಲಿ 4 ವೀಲರ್ ಆಗಲಿ ಅಲೋ ಇಲ್ಲ. ಸೊ ಅದಕ್ಕೆ ಆಲ್ಟರ್ನೇಟಿವ್ ರೂಟನ್ನು ನಾವು ಗುರುತಿಸಿದ್ದೀವಿ. ಮತ್ತು ಒಂದು QR code ಒಂದು ರೆಡಿ ಇದೆ ನಮ್ಮಲ್ಲಿ. ಟ್ರಾಫಿಕಿಂದ ನಾವು ಅದನ್ನು ಎಲ್ಲ ಇವತ್ತು ಕೊಡ್ತಾ ಇದ್ದೀವಿ. ಯಾವುದೇ ಯಾರಾದ್ರೂ ಅದನ್ನು ಸ್ಕ್ಯಾನ್ ಮಾಡಿದರೆ ಡೈರೆಕ್ಟಾಗಿ ಅದು ಪಾರ್ಕಿಂಗ್ ಪ್ಲೇಸಿಗೆ ತಂದು ನಿಮಗೆ ನಿಲ್ಲಿಸುತ್ತೆ, ಯಾವುದೇ ಗಾಡಿಯಿಂದ ಇರ್ಬೋದು. ಸೊ ಪ್ರತಿಯೊಬ್ಬರಿಗೂ ಯಾರು ಬೆಟ್ಟಕ್ಕೆ ಬರ್ತಾ ಇದ್ದಾರೆ 3 ದಿನ ಅವ್ರಿಗೆ ಪಾರ್ಕಿಂಗು ಲಲಿತ್ ಮಹಲ್ ಇದರಲ್ಲಿ ಹೆಲಿಪ್ಯಾಡಲ್ಲಿ ಏನಿದೆ ಅಲ್ಲಿ ಸಪ್ರೇಟ್ ಪಾರ್ಕಿಂಗ್ ಮಾಡಿದ್ದೀವಿ. 2 ವೀಲರ್ ಸಪ್ರೇಟ್ ಇದೆ, 4 ವೀಲರ್ ಸಪ್ರೇಟ್ ಇದೆ, ಮತ್ತು ಬಸ್ಸಸ್ಸು ನಿಮಗೆ ಅಲ್ಲೇ ಸಿಗುತ್ತೆ. ಸೊ ಅಲ್ಲಿ ತಾವು ಏನು ಗಾಡಿ ಪಾರ್ಕ್ ಮಾಡ್ತೀರಾ ಅದು ಸೇಫಾಗಿ ಲಾಕಲ್ಲಿ ಕರೆಕ್ಟಾಗಿ ಎಲ್ಲೆಲ್ಲಿ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಇದೆ ಅಕಾರ್ಡಿಂಗ್ ಟು ವೆಹಿಕಲ್ ಅಲ್ಲಿ ಪಾರ್ಕ್ ಮಾಡಬೇಕು ಅಂತ. ಮತ್ತು ಗುರುವಾರ ರಾತ್ರಿ 10 ಗಂಟೆಯಿಂದ ಸಂಡೇ 11 ಗಂಟೆವರೆಗೂ ಯಾವುದೇ ಗಾಡಿ ರಾತ್ರಿಯಿಂದಲೇ ನಾವು ಬ್ಯಾನ್ ಮಾಡ್ತೀವಿ, ಬಿಡೋ ಹಾಗಿಲ್ಲ. ಇಲ್ಲಿ ಊರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಏನು ವಾಸಿಗಳಿದ್ದಾರೆ, ಎಲ್ಲ ರೆಸಿಡೆಂಟ್ಸ್ ಇದ್ದಾರೆ, ಅವರು ತಮ್ಮ ಕಾರ್ಡನ್ನು ಅಥವಾ ಏನಾದರೂ ಲೆಟರ್ ತೊಗೊಂಡು ತೋರಿಸಿದ್ರೆ ಅವ್ರಿಗೆ ನಾವು ಅಲ್ಲಿ ಅನುವು ಮಾಡಿಕೊಡ್ತೀವಿ. ಮತ್ತು ಇವತ್ತಿನ ಇಲ್ಲಿ ಟೆಂಪಲ್ ಒಳಗಡೆ ಏನು ಕ್ಯೂ ಸಿಸ್ಟಮ್ ಇದೆ, 300 ಇರ್ಬೋದು, 2000 ಇರ್ಬೋದು, ಮತ್ತು VIP ಆಗಲಿ ಅಥವಾ ಪಾದದಿಂದ ಬರೋದಾಗಲಿ, ಯಾರು ಎಲ್ಲರಿಗೂ ಬಸ್ಸು ಡೈರೆಕ್ಟಾಗಿ ತಂದು ಮೇಯ್ನ್ 300 ಅವರು ಕರೆಕ್ಟಾಗಿ ಅವ್ರ ಏನು ಕ್ಯೂ ಸಿಸ್ಟಮ್ ಇರುತ್ತೆ ಅಲ್ಲೇ ನಿಲ್ಲಿಸ್ತೀವಿ. ಮತ್ತು 2000ಗೂ ಅಲ್ಲೇ ಪಾರ್ಕ್ ಮಾಡ್ತಾ ಇರೋದ್ರಿಂದ ಕ್ರಿಸ್ ಕ್ರಾಸ್ಗೆ ಅವಕಾಶ ಇಲ್ಲ. ಈಗ 300 ಅವರು ಯಾವ ರೀತಿ ಅವ್ರದ್ದು ಎಂಟ್ರಿ ಪಾಯಿಂಟಿಂದ ಎಕ್ಸಿಟ್ ಪಾಯಿಂಟ್ ಇದೆ ಅದೇ ಕ್ಯೂ ಅಲ್ಲಿ ಹೋಗಿ ಅದೇ ಎಕ್ಸಿಟ್ ಪಾಯಿಂಟಲ್ಲಿ ಬರಬೇಕು ಅಂತ ಎಲ್ಲರಿಗೂ ಮನವಿ ಮಾಡ್ಕೊಂಡಿದ್ದೀವಿ. ಯಾಕಂತಂದರೆ ನೀವು 2000ಲ್ಲಿ ಬಂದು ಮಿಕ್ಸ್ ಆಗೋದಾಗಲಿ ಕಾಮನ್ ಪಾಯಿಂಟ್ ಅಂತ ಯಾವುದೂ ಇಲ್ಲ. ಸೊ ಯಾರು ಎಲ್ಲಿ ಹೋಗಿರ್ತೀರಾ ಕ್ಯೂ ಸಿಸ್ಟಮ್ನ ಫಾಲೋ ಮಾಡಬೇಕು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಮತ್ತು ಅವತ್ತಿನ ದಿನ ನಮ್ಮಲ್ಲಿ 4 ಜನ DCPs ಇದ್ದಾರೆ, ಎಕ್ಸ್ಟ್ರಾ 2 ಅಡಿಷ್ನಲ್ SPs, ಮತ್ತು ಒಂದು ವಿಮನ್ ಬಟಾಲಿಯನ್ ಏನು KSRPಯಿಂದ ಇದೆ ಅದನ್ನು ತಗೊಂಡಿದ್ದೀವಿ. ಟೋಟಲ್ ಆಗಿ ಆಫೀಸರ್ಸ್ ACP 12 ಜನ ಮತ್ತು 29 ಇನ್ಸ್ಪೆಕ್ಟರ್ಸ್ ಎಲ್ಲನೂ ಸೇರಿಸಿ ಒಂದು 1075ವರೆಗೂ ನಾವು ಸಿಬ್ಬಂದಿನ ಅಲ್ಲಿ ಹಾಕೊಂಡಿದ್ದೀವಿ. 3 ಶಿಫ್ಟಲ್ಲಿ ಇರ್ತೀವಿ. ಬೆಳಗ್ಗೆ 4 ಗಂಟೆಯಿಂದ ಸ್ಟಾರ್ಟ್ ಮಾಡಿದರೆ ಇವನ್ ರಾತ್ರಿನೂ ಸಹ ಸ್ಕೆಲೆಟನ್ ಸ್ಟಾಫು ರಾತ್ರಿ ಪೂರ್ತಿ 24/7 ಪೊಲೀಸ್ ವ್ಯವಸ್ಥೆ ಇರುತ್ತೆ. ಏನೇನು ಎಲ್ಲೆಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಅಲ್ಲಿ ಕಾರ್ಪೊರೇಷನ್ ಆಗಲಿ ಪ್ರಾಧಿಕಾರದವ್ರು ಮಾಡಿಕೊಟ್ಟಿದ್ದಾರೆ. ಇವನ್ CCTVನೂ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀವಿ ಪಾರ್ಕಿಂಗ್ ಪ್ಲೇಸಲ್ಲೂ ಸಹ ಮತ್ತು ಬೆಟ್ಟದಲ್ಲೂ ಸಹ. ಸೊ ಎಲ್ಲರೂ ಈ ಸಲ ನಾವು ಚೇಂಜಸ್ ಮಾಡಿರೋದ್ರಿಂದ ಯಾವುದೇ ರೀತಿ ಅಹಿತಕರ ಘಟನೆ ಆಗಲಾರ್ದಂಗೆ ಭಕ್ತಾದಿಗಳಾಗಲಿ ಎಲ್ಲರೂ ಸಹ ನಮ್ಮ ಜಿಲ್ಲಾಡಳಿತಕ್ಕೆ, ನಮ್ಮ ಪೊಲೀಸ್ ಇಲಾಖೆಗೆ ಸಹಕರಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀವಿ.
No, in case if there is a stampede like Situation, how do you have prepared yourself?
First of all, stampede ಆಗಬಾರ್ದು ಅಂತಲೇ ಈಗ ಕ್ಯೂ ಸಿಸ್ಟಮ್ ಸಪ್ರೇಟ್ ಸಪ್ರೇಟಾಗಿ ಮಾಡಿರೋದು. ಎಲ್ಲೆಲ್ಲಿ ಬ್ಲಾಕೇಜ್ ಆಗುತ್ತೆ ಅಲ್ಲಲ್ಲಿ ಎಕ್ಸಿಟ್ ರೂಟ್ಸ್ ಇದೆ, ಎಮರ್ಜೆನ್ಸಿ ಎಕ್ಸಿಟು ಇದೆ. ಅದರದ್ದು ಒಂದು ಇವ್ಯಾಕ್ಯುಯೇಷನ್ ಅಂದರೆ ಆ ಥರ ಏನಾದರೂ ಅನ್ಟುವರ್ಡ್ಸ್ ಗಾಡ್ ಫಾರ್ಬಿಡ್ ಏನು ಆಗೋದಿಲ್ಲ, ಬಟ್ ಆದರೆ ಎಕ್ಸಿಟ್ ಮಾಡೋ ರೂಟನ್ನು ಸಹ ನಾವು ಮಾಡ್ಕೊಂಡಿದ್ದೀವಿ. ಎಲ್ಲೆಲ್ಲಿ ಓಪನಿಂಗ್ ಇದೆ ಎಲ್ಲಿದೆ.
ಈಗ ತಮ್ಮದು ಹೇಳ್ಬೇಕಂದ್ರೆ ಈಗ ಅಲ್ಲಿ ಉಚಿತ ದರ್ಶನಕ್ಕೆ ಬಂದು
ಎವ್ರಿ ಇಯರ್ ಮಾಡ್ತೇವೆ.
ಹಾಂ, ಮಹಿಷಾಸುರದಿಂದ ಟೆಂಪಲ್ವರೆಗೂ ಯಾವುದೇ ವಾಹನ ಬಿಡ್ತಾ ಇಲ್ಲ.
ಅಲ್ಲ, ಮಹಿಷಾಸುರದಿಂದ ಬಿಡಕ್ಕೆ ಹೇಳಿ ನಿಮ್ಮವ್ರಿಗೆ ಅಷ್ಟೇ.
ಅಲ್ಲಲ್ಲ, ಇವರು ಪಾರ್ಕಿಂಗ್ ವೆಹಿಕಲ್, ಮೀಡಿಯಾ ಪಾರ್ಕಿಂಗ್ ಅವ್ರ ವೆಹಿಕಲ್ಸ್.
ಯಾಕಂದ್ರೆ ನಮ್ದು ಕ್ಯಾಮ್ರಾ ಕಿಟ್ ಎಲ್ಲ ಇರ್ತದೆ, ಅದು ತಗೊಂಡಿದ್ದೀವಿ ಬಿಡೋಣ ನಾವು. ಕ್ಯಾಮ್ರಾ ಕಿಟ್ ಎಲ್ಲ ಇರುತ್ತೆ ಮೇಡಮ್. ಮಹಿಷಾಸುರದ ಹತ್ರ ಮಾಡ್ಕೋತೀವಿ, ಶಾಪ್ ಹತ್ರ. ಅದೊಂಚೂರು ತಮ್ಮವ್ರಿಗೆ ಟೂ ವೀಲರ್.
ಆಮೇಲೆ ಮುಗ್ದ್ಮೇಲೆ ಕೊಡಿ ಅಪ್ಪ, ಮುಗ್ದ್ಮೇಲೆ ಕೊಡಿ.
ಟೂ ವೀಲರ್, ಫೋರ್ ವೀಲರಲ್ಲಿ ಆಗಲ್ಲ ಅಲ್ಲಿ. ಓನ್ಲಿ ಟೂ ವೀಲರ್ಸ್ ತಗೊಬರ್ಲಿ. ಮೀಡಿಯಾದವರು ನೀವು ಫೋರ್ ವೀಲರ್ಸ್
ಮತ್ತೆ ಸರ್, ಅದರಲ್ಲಿ ಒಂದು ಇದರಲ್ಲಿ ಮಹಿಷಾಸುರ ತನಕ ಟೂ ವೀಲರ್ ಬಿಡ್ಲಿಕ್ಕೆ ಹೇಳಿ. ಯಾಕಂದ್ರೆ ನಮ್ದು ಲೈವ್ ಕಿಟ್ಟು ಕ್ಯಾಮ್ರಾ ಎಲ್ಲ ಇರ್ತದೆ
ಟೈಮಿಂಗ್ಸ್ ಏನಾದರೂ ಸ್ವಲ್ಪ ಫಿಕ್ಸ್ ಮಾಡೋದು ಮೀಡಿಯಾದವರು.
ಸರ್. ಯಾರಿಗೆ? ನಾವು ಬೆಳಿಗ್ಗೆ ಬರ್ತೀವಿ ಸರ್, ನಾವು.